ನಾವು ಪ್ರಾಣವಿರುವ ಮನುಷ್ಯ, ಹೃದಯವಿರುವ ಮನುಷ್ಯ, ಆ ಚಪ್ಪಲಿಗೆ ಚಪ್ಪಲಿ ಮೇಲೆ ನಮಗೆ ಎಷ್ಟು ಒಂದು ಕೃತಜ್ಞತಾ, ಒಂದು ಸಹೃದಯತೆ ಇರಬೇಕು. ಅಂದರೆ ವಸ್ತುವನ್ನು ಜಡವಾಗಿ ನೋಡಬೇಡಿ. ವಸ್ತುಗಳಲ್ಲಿಯೂ ಒಂದು ಪ್ರೇಮ ಇದೆ, ಪ್ರೀತಿ ಇದೆ. ಕುರ್ಚಿ ನಮ್ಮನ್ನು ನೋಡು ಎಷ್ಟು ರಕ್ಷಿಸ್ತಾ ಇದೆ, ಬಟ್ಟೆ ನಮ್ಮನ್ನು ನೋಡು ಎಷ್ಟು ರಕ್ಷಿಸ್ತಾ ಇದೆ. ಬಟ್ಟೆಯನ್ನು ನಾವು ಬಿಡುವಾಗ ಎಷ್ಟೋ ಒಂದು ಕೃತಜ್ಞತದಿಂದ ಪ್ರೇಮದಿಂದ ಬಿಡಿ. ಕುರ್ಚಿಯಲ್ಲಿ ಕೂತಿರುವಾಗ ಅಷ್ಟು ಪ್ರೇಮದಿಂದ ಕೃತಜ್ಞತೆಯಿಂದ ಇರಿ. ಸೂರ್ಯನೂ ನಮಗೆ ಬೆಳಕು ಕೊಡ್ತಾ ಇದ್ದಾನೆ. ಆ ಇನ್ನು ನಮಗೆ ಗಾಳಿ ನಮಗೆ ಉಸಿರಾಗಿದೆ. ನಮ್ಮ ಮಿತ್ರರು, ಬಂಧುಗಳು, ಸ್ನೇಹಿತರು ಇದ್ದಾರೆ. ಇವರೆಲ್ಲರನ್ನೂ ಸುಮ್ಮನೆ ನಾವು ಹಗುರವಾಗಿ ತಗೊಳ್ತಾ ಇದ್ದೀವಿ. ಯಾರ್ಯಾರು ನಮ್ಮ ಜೀವನದಲ್ಲಿ ಆ ಬರ್ತಾರೋ, ನಮ್ಮ ಜೀವನದಲ್ಲಿ ನಮಗೆ ದೃಷ್ಟಿಗೆ ಬರ್ತಾರೋ ಅವರೆಲ್ಲರನ್ನು ಒಂದು ಸಹೃದಯವಾಗಿ, ಹೃದಯಪೂರ್ವಕವಾಗಿ ಅವರ ಜೊತೆಗೆ ಇರಲಿ. ನಮ್ಮ ಹೃದಯ ಶುದ್ಧವಾಗಿ ಬೆಳೆಯುತ್ತಾ ನಿಸ್ವಾರ್ಥವಾಗಿರುತ್ತದೆ. ಅದನ್ನು ಅದನ್ನು ಆ ಅದೇ ನಿಜವಾದ ಪ್ರೇಮ ನಿಸ್ವಾರ್ಥವಾಗುವಕ್ಕೆ ಸಾಧನ. ಈ ಪ್ರೇಮ, ಇದು ಪ್ರೇಮ ಸ್ವಲ್ಪ ನಿಸ್ವಾರ್ಥವಾಗ್ತದೆ. ಪ್ರೇಮದಲ್ಲಿ ಒಂದು ಅಂಶ ಏನಿದೆ ಅಂದರೆ ಇನ್ನೊಬ್ಬರ ಸುಖವನ್ನು ನೋಡ್ತದೆ. ಆರಾಧನಾ ಪ್ರೇಮಕ್ಕಿಂತ ಇನ್ನೊಂದು ಸ್ವಲ್ಪ ಮೇಲಿದ ಮಟ್ಟ. ಅದೇನು ಮಾಡ್ತದೆ ಅಂದರೆ, ನಾನು ನನ್ನ ಶರೀರಕ್ಕೆ ದುಃಖವೂ ಉಂಟಾಗಲಿ, ನನ್ನ ಜೀವನವೂ ನಾಶವಾಗಲಿ, ನಾನು ಎನ್ನುವುದು ಮರೆತು ಹೋಗಲಿ ಪೂರ್ತಿಯಾಗಿ, ಇನ್ನೊಬ್ಬರ ಆನಂದದಲ್ಲೇ ನನ್ನ ಆನಂದ ನೋಡ್ತದೆ. ಅದು ಪ್ರೇಮಕ್ಕಿಂತ ಇನ್ನೂ ಮೇಲೆ ಮಟ್ಟದ ಪ್ರೇಮ. ಆ ಪ್ರೇಮ ಆರಾಧನೆ ಆಗುತ್ತದೆ. ಇಷ್ಟು ಏಕೆ ಮಾಡ್ತಾರೆ ಅಂದರೆ ಅವರಿಗೆ ಇನ್ನೂ ಹೆಚ್ಚಿನ ಆನಂದ ಅದರಲ್ಲಿ ಸಿಗ್ತದೆ. ನಾನು ನನ್ನದು, ನನ್ನ ಸುಖ, ನನ್ನದೇ ವೈಯಕ್ತಿಕ ಸುಖ, ನನ್ನ ಕೀರ್ತಿಯನ್ನು ಕಲ್ಕೊಂಡು ಕರಗಿಸಿ ಹೋಗಿ ನೋಡಿದಾಗ ಇನ್ನೂ ಹೆಚ್ಚಿನ ಆನಂದ, ಅದು ಆರಾಧನಾ ಆಗುತ್ತದೆ. ಅದೇ ಪ್ರೇಮದ ಪರಾಕಾಷ್ಠ.